Audio Jungle.
ನಗರದ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ನೂತನ ಅಧ್ಯಕ್ಷರ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಮತ್ತು ಕಾರ್ಯಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಜರುಗಿತು. ನಾಡದೇವಿ ಭುವನೇಶ್ವರಿ ಭಾವಚಿತ್ರಕ್ಕೆ ಸಾಗರ್ ಮುನವಳ್ಳಿ ಹಾಗೂ ಗಣ್ಯರು ಪುಷ್ಪ ನಮನ ಸಲ್ಲಿಸಿದರು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಗಂಗಾವತಿ ನಗರಸಭೆಯ ಅಧ್ಯಕ್ಷರಾದ ಮೌಲಾಸಾಬ್, ಉಪಾಧ್ಯಕ್ಷರಾದ ಪಾರ್ವತಮ್ಮ ದುರ್ಗೇಶ್ ದೊಡ್ಡಮನಿ ರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀನಿವಾಸ್ ಅಂಗಡಿ ರವರು ಕಸಾಪ ನೂತನ ಅಧ್ಯಕ್ಷರಾದ ರುದ್ರೇಶ್ ಎಂ ಇವರಿಗೆ ಕನ್ನಡ ಧ್ವಜವನ್ನು ನೀಡುವುದರ ಮೂಲಕ ತಮ್ಮ ಅಧಿಕಾರವನ್ನು ಹಸ್ತಾಂತರಿಸಿದರು.
ವಿಶೇಷವಾಗಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕಕ್ಕೆ ಬರೋದಾದರೆ, ಇದುವರೆಗೂ ಆಗಿ ಹೋಗಿರುವಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರುಗಳು ತಮ್ಮದೇ ಆದಂತಹ ಪರಿಮಿತಿಯಲ್ಲಿ ಮತ್ತು ಲಭ್ಯವಿರುವಂತಹ ಸಂಪನ್ಮೂಲಗಳನ್ನು ಬಳಸಿಕೊಂಡು ಅತ್ಯುತ್ತಮವಾಗಿ ಕಾರ್ಯಗಳನ್ನು ನಿರ್ವಹಿಸಿದ್ದಾರೆ. ಇದುವರೆಗೂ 8 ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಗಂಗಾವತಿ ತಾಲೂಕಿನಲ್ಲಿ ತಾಲೂಕು ಮಟ್ಟದ ಸಮ್ಮೇಳನಗಳನ್ನು ಜರುಗಿಸಲಾಗಿದೆ. ಇದೀಗ 9ನೆಯ ಸಾಹಿತ್ಯ ಸಮ್ಮೇಳನವನ್ನು ನಡೆಸುವಂತಹ ಜವಾಬ್ದಾರಿ ನೂತನ ಅಧ್ಯಕ್ಷರ ಮೇಲಿದೆ. ಹಾಗೆಯೇ ಅವರ ಸಹವರ್ತಿಗಳು ಕೂಡ, ಮಾನ್ಯ ಶಾಸಕರ ಸಹವರ್ತಿಗಳು ಕೂಡ ಇದ್ದಾರೆ. ಅವರ ಮೇಲೆ ಕೂಡ ಮಹತ್ತರವಾದ ಜವಾಬ್ದಾರಿ ಇದೆ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ನುಡಿ ಅಂತ ಹೇಳಬೇಕಾದಾಗ ಹಲವು ಅಂಶಗಳನ್ನ ನಾವಿಲ್ಲಿ ಗಮನಿಸಲೇಬೇಕಾಗ್ತದೆ. ಈ ಹಿಂದೆ ಕನ್ನಡ ಸಾಹಿತ್ಯ ಪರಿಷತ್ತು ನಡೆದು ಬಂದಿರುವಂತಹ ದಾರಿ ಮತ್ತು ಮುಂದೆ ನಡೆಯಬೇಕಾದಂತಹ ದಾರಿ, ಇವೆರಡೂ ಕೂಡ ಬಹಳ ಮುಖ್ಯವಾಗ್ತವೆ. ಹಳೆಯ ಎಲ್ಲ ಹಿನ್ನೆಲೆಗಳನ್ನ ಅವಲೋಕನ ಮಾಡಿಕೊಂಡು, ಅವುಗಳನ್ನು ಅಧ್ಯಯನ ಮಾಡಿಕೊಂಡು, ಸಾಧಕ ಬಾಧಕಗಳನ್ನು ನೋಡಿಕೊಂಡು ಮುಂದಿನ ಅಧ್ಯಕ್ಷರಾಗಿರುವಂತಹ ರುದ್ರೇಶ್ ಆರಾಳ್ ಅವರು ಸೂಕ್ಷ್ಮ ಮತ್ತು ಅತ್ಯಂತ ಚಿಂತನಾರ್ಹವಾದಂತಹ ಅದ್ಭುತವಾದಂತಹ ಒಂದು ಹೆಜ್ಜೆ ಇಡುವಂತಹ ಮಹತ್ತರವಾದ ಜವಾಬ್ದಾರಿ ಅವರ ಮೇಲಿದೆ. ಇವತ್ತು ಹಿಂದಿನ ಅಧ್ಯಕ್ಷಗಳಲ್ಲಿ ನಾವು ನೆನೆಯಲೇಬೇಕಾದಂತಹ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಎಸ್.ಪಿ. ಗೋಲ್ಪಾಡ್ ಅವರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಗಂಗಾವತಿ ಘಟಕಕ್ಕೆ ಒಂದು ಅದ್ಭುತವಾದಂತಹ ಮೆರುಗನ್ನ ಮತ್ತು ಮೌಲ್ಯಗಳನ್ನ ತಂದುಕೊಟ್ಟಿರುವಂತಹ ವ್ಯಕ್ತಿ ಅಂತಿದ್ರೆ ನಾವು ಎಸ್.ಪಿ. ಗೋಲ್ಪಾಡ್ ಅವರನ್ನ ನೆನಪು ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಗಂಗಾವತಿ ಕನ್ನಡ ಸಾಹಿತ್ಯ ಪ್ರಾಕಾರ ಏನಿದೆ ಬಹಳ ಅದ್ಭುತವಾಗಿದೆ. ನಾವು ಮೊನ್ನೆ ತಾನೇ ಮಂಡ್ಯ ಸಾಹಿತ್ಯ ಸಮ್ಮೇಳನಕ್ಕೆ ಹೋದಾಗ ಅಲ್ಲಿ ನೆನಪು ಮಾಡಿಕೊಂಡು ಏನು ಅಂತ ಹೇಳಿದ್ರೆ, ಇದುವರೆಗೆ ಗಂಗಾವತಿ ತಾಲೂಕನ್ನ ಮತ್ತು ಕೊಪ್ಪಳ ಜಿಲ್ಲೆಯನ್ನು ಪ್ರತಿನಿಧಿಸಿದಂತಹ ಗಂಗಾವತಿ ತಾಲೂಕಿನ ಕವಿಗಳು, ಸಾಹಿತಿ ಬರಹಗಾರರು ಆ ರಾಜ್ಯ ಮಟ್ಟದ ಸಮ್ಮೇಳನದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರುವ ಸತ್ಯ. ಇದುವರೆಗೆ ಎಷ್ಟು ಜನ ಹೋಗಿದ್ದಾರೆ ಸಮ್ಮೇಳನಕ್ಕೆ, ಅವರೆಲ್ಲರೂ ಕೂಡ ಅಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ್ದಾರೆ. ಮೊನ್ನೆ ತಾನೇ ನಡೆದಂತಹ ಸಮ್ಮೇಳನದಲ್ಲಿ ವಿಕ್ರಮ ಆಕಾಳ್ ಅವರು ಕೂಡ ಇಡೀ ರಾಜ್ಯವೇ ಗಮನಿಸುವಂತಹ ಒಂದು ಕಾವ್ಯವನ್ನ ಅಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಇನ್ನೂ ಕೂಡ ಮಹತ್ತರವಾದಂತಹ ಪಾತ್ರವನ್ನು ವಹಿಸಲೇಬೇಕು. ಅದಕ್ಕೆ ಸೂಕ್ತವಾದಂತಹ ಗೌರವವನ್ನು ದೊರಕಿಸಿಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲೇಬೇಕಾದಂತಹ ಅನಿವಾರ್ಯತೆ ಇದೆ ಅಂತ ಹೇಳಿ ನಾವು ಭಾವಿಸ್ತೇವೆ. ಒಂದು ಸೋಜಿಗ ಮತ್ತು ಅಚ್ಚರಿಯ ಸಂಗತಿ ಅಂತ ಹೇಳಿದ್ರೆ, ಇವತ್ತಿನ ಪ್ರಚಲಿತ ನಿರ್ಮಾಣಗಳನ್ನು ನಾವು ಅವಲೋಕನ ಮಾಡೋದಾದ್ರೆ ನಮ್ಮಲ್ಲಿ ಮತ್ತು ಓದುಗರಲ್ಲಿ ಓದುವ ಹವ್ಯಾಸ ಕಡಿಮೆ ಆಗ್ತದೆ. ಹೀಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಓದುವ ವರ್ಗವನ್ನು ನಿರ್ಮಾಣ ಮಾಡಬೇಕಾದಂತಹ ಮಹತ್ತರ ಜವಾಬ್ದಾರಿ ನೂತನ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೇಲಿದೆ. ಕಥಾ ಕಮ್ಮಟಗಳನ್ನ ಮತ್ತು ಕಾವ್ಯ ಕಮ್ಮಟಗಳನ್ನ ಆಯೋಜನೆ ಮಾಡುವುದರ ಮೂಲಕವಾಗಿ
ಮತ್ತು ನನ್ನ ಮತ್ತು ನಮ್ಮ ನಗರ ವತಿಯಿಂದ ಎಲ್ಲರನ್ನೂ ಶುಭಾಶಯಗಳು ಹೇಳ್ತಾ, ಈ ಕಾರ್ಯಚಟುವಟಿಕೆಗಳು ನಮಗೆ ಬರೋದು ಒಂದೇ ಭಾಷೆ. ನಾವು ಕನ್ನಡದಲ್ಲೇ ಓದ್ತೀವಿ, ಕನ್ನಡದಲ್ಲೇ ಮಾತಾಡ್ತೀವಿ. ನಮ್ಗೆ ಬರೋದು ಇದೊಂದು ಭಾಷೆ, ಇದೊಂದು ಭಾಷೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅನೇಕ ಚಟುವಟಿಕೆಗಳು ನಾವು ಏನು ಮಾಡಿದ್ರು ಇಲ್ಲಿವರೆಗೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ. ನಿಕಟಪೂರ್ವ ಅಧ್ಯಕ್ಷರು, ನಿಕಟಪೂರ್ವ ತಮ್ಮದೇನು ಪದಾಧಿಕಾರಿಗಳು ಇದ್ರಿ, ತಾವೆಲ್ಲ ಮುಂದಿನ ಈಗಿನ ಈ ಹೊಸ ಅಧ್ಯಕ್ಷರಿಗೂ ತಮ್ಮ ಮಾರ್ಗದರ್ಶನವನ್ನು ಅವ್ರು ನೀಡುತ್ತಾ, ಈ ಏನೇ ಚಟುವಟಿಕೆಗಳು ತಮ್ಮ ಇದ್ರೂ ತಮ್ಮ ಎಲ್ಲ ಸಹಕಾರ ನಮ್ಮ ಶಾಸಕರ ಪರವಾಗಿ ನಾನು ಇವತ್ತು ಮಾಡ್ತಾ ತಮ್ಮನ್ನು ಭರವಸೆ ಕೊಡ್ತೀನಿ. ತಮ್ಮ ಏನಿದ್ರು ಕನ್ನಡ ಸಾಹಿತ್ಯ ಪರಿಷತ್ ಪರವಾಗಿ ಕನ್ನಡ ನಾವೆಲ್ಲರೂ ನಮ್ಮ ಉಸಿರೇ ಕನ್ನಡ ಇರೋದು. ನಮ್ಮ ಏನಿದ್ರು ಅಥವಾ ಸಮಸ್ಯೆಗಳಿದ್ರು ನಮ್ಮ ಶಾಸಕರ ಮುಂದಿಟ್ಟು ಆ ಒಂದು ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಇದಕ್ಕೆಲ್ಲ ನಮ್ಮ ಕುಮಾರ್ ನಮ್ಮ ಸಹಕಾರ ಅಂತ ಹೇಳಿ ನಾನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಕನ್ನಡ.
ಭರಣ ಮುನ್ನೋಳಿ ಸರ್ ಅವರಿಗೆ. ಭರಣ ಮುನ್ನೋಳಿ ಸರ್ ಅವರು ಹೇಗೆ ಅಂತ ಹೇಳಿದ್ರೆ, ಕನ್ನಡ ಸಾಹಿತ್ಯ ಪರಿಷತ್ ಹೇಗಿರ್ತದೆ, ಎಲ್ಲ ಅಧ್ಯಕ್ಷರಿಗೆ ಅಂತ ಒಬ್ಬ MLA ಸಿಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ನೆನಪಿಸ್ಕೊಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, 8ನೇ ಸಮ್ಮೇಳನ ಮಾಡುವಂತ ಸಂದರ್ಭದಲ್ಲಿ ಅವರು ನೀಡಿರ್ತಕ್ಕಂಥ ಸಹಕಾರ, ಒಬ್ಬ ಸಾಮಾನ್ಯ ಅಧ್ಯಕ್ಷರಿಗೂ ಕೂಡ ಅವರು ತಾವೇ ಸ್ವತಃ ಫೋನ್ ಮಾಡಿ, ಇಲ್ಲ ಮನೆಗೆ ಬನ್ನಿ, ವಿಚಾರ ಮಾಡ್ಬೇಕಂತ ಹೇಳಿ ಜಿಲ್ಲಾಧ್ಯಕ್ಷರಿಗೂ ಮತ್ತು ನನಗೂ ಕೂಡ ಕರೀತಿದ್ರು. ಏನ್ ಮಾಡಕತ್ತೀರಿ, ಏನ್ ನಡೀತಿದೆ ಕೆಲಸಗಳು ಅಂತ ಹೇಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಅಪಾರವಾಗಿರ್ತಕ್ಕಂಥ ಕಾಳಜಿಯನ್ನ ಬಂದಿದ್ರು. ಹಾಗಾಗಿ ಅವರನ್ನು ಕೂಡ ನಾನು ಇಂಥ ಒಂದು ಸಂದರ್ಭದಲ್ಲಿ ನೆನಪಿಸಲೇಬೇಕಾಗುತ್ತೆ. ಹಾಗೇನೆ ಈ ಒಂದು ಭವನದ ನಿರ್ಮಾಣಕ್ಕೂ ಕೂಡ ನವೀಕರಣಕ್ಕಾಗಿ ಕೂಡ ಸುಮಾರು ಬಾರಿ ಅವರು ಪ್ರಸ್ತಾವನೆಗಳನ್ನ ಕಲ್ಯಾಣ ಕರ್ನಾಟಕದ ಒಂದು ವಿಭಾಗಕ್ಕೆ ಕಳಿಸಿದಾಗ ಕೂಡ ಇದು ಹಳೆಯ ಕಾಮಗಾರಿ ಆಗಿರೋದ್ರಿಂದ ಅದು ವಿಫಲ ಆಯಿತು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈಗ ಮುಂಬರ್ತಕ್ಕಂಥ ಜನಾರ್ದನ್ ಸರ್ ಅವರು ಕೂಡ ಅವರನ್ನು ಕೂಡ ಭೇಟಿಯಾಗಿದ್ವಿ. ಮುನವರ್ ಗೌಡ ಸರ್ ಅವರು ಮುಖಂಡತ್ವದಲ್ಲಿ ಸಮ್ಮೇಳನ 9ನೇ ಸಮ್ಮೇಳನವನ್ನ ಮಾಡೋಣ ಅಂತ ಹೇಳಿ ಅವರು ಕೂಡ ನಮಗೆ ಅಭಯವನ್ನು ನೀಡಿದ್ದಾರೆ. ಈ ಮುಂದಿನ ಅಧ್ಯಕ್ಷರು ರುದ್ರೇಶ್ ಅವರು ಖಂಡಿತವಾಗಿ 9ನೇ ತಾಲೂಕು ಸಮ್ಮೇಳನವನ್ನ ಅದ್ದೂರಿಯಾಗಿ ಮನೋಹರ್ ಗೌಡ ಸರ್ ಅವರ ನೇತೃತ್ವದಲ್ಲಿ, ಜನಾರ್ದನ್ ಸರ್ ಅವರ ನೇತೃತ್ವದಲ್ಲಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ.
ಆಗಮಿಸಿರುವ ಮತ್ತು ನೂತನವಾಗಿ ಆಗಿರುವ ಅಧ್ಯಕ್ಷರು ಅವರಿಗೆ ಅಭಿನಂದನೆಗಳು ಹೇಳುತ್ತಾ, ಮೊಟ್ಟ ಮೊದಲಾಗಿ ಈ ಒಂದು ಸಂದರ್ಭದಲ್ಲಿ ಏನಕ್ಕೆ ಖುಷಿ ಪಡುವುದೆಂದರೆ, ನೂತನ ಅಧ್ಯಕ್ಷರು ಕೂಡ ನಾವು ಇಡೀ ಸಂದರ್ಭ ನೋಡಬೇಕಾದ್ರೆ ನಮ್ಮ ಪ್ರಾಚಾರ್ಯ ಆಗಿದ್ದವರನ್ನ ಹೇಳೋದು ಈ ಸಂದರ್ಭದಲ್ಲಿ ಖುಷಿ ಆಗುತ್ತೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನೂತನ ಅಧ್ಯಕ್ಷರು ಮತ್ತು ಅವರ ಪದಾಧಿಕಾರಿಗಳು ಎಲ್ಲ ರೀತಿ ಒಳ್ಳೆಯ ಕನ್ನಡ ಸಾಹಿತ್ಯ ಪರಿಷತ್ ಕೆಲಸ ಮಾಡಿ, ಪಕ್ಷಾತೀತವಾಗಿ ರಾಜಾತೀತವಾಗಿ ನಾವೆಲ್ಲ ಅವರಿಗೆ ಸಹಕಾರ ನೀಡುತ್ತೇವೆ ಅಂತ ಹೇಳುತ್ತಾ, ಮತ್ತು ಈ ಹಿಂದಿನ ಅಧ್ಯಕ್ಷರು ಕೂಡ ಅನೇಕ ಸೇವೆಯನ್ನು ಸಲ್ಲಿಸಿರ್ತಾರೆ. ಅವರು ಮತ್ತು ಅವರ ಎಲ್ಲ ಪದಾಧಿಕಾರಿಗಳ ಧನ್ಯವಾದಗಳು ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಕನ್ನಡ ಸಾಹಿತ್ಯ ಪರಿಷತ್ತು ತನ್ನದೇ ಆದ ಕೆಲಸ ಕಾರ್ಯಗಳನ್ನು ಕನ್ನಡದ ಸಾಹಿತ್ಯಕ್ಕೆ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದೆ. ಅದೇ ರೀತಿಯಾಗಿ ಈಗಾಗಲೇ ಅನೇಕ ಹಿರಿಯರು ಕೂಡ ಈಗಾಗಲೇ ವೇದಿಕೆಯಲ್ಲಿ ಮಾತನಾಡಿದ್ದಾರೆ. ಇವತ್ತು ಕನ್ನಡ ಸಾಹಿತ್ಯ ಬೆಳಿಬೇಕು, ಕನ್ನಡ ಉಳಿಬೇಕು, ನಮ್ಮ ಕನ್ನಡದ ರಕ್ಷಣೆ ಆಗಬೇಕು. ಅದರ ಜೊತೆಗೆ ಕನ್ನಡದ ಶಾಲೆ ಉಳಿಬೇಕಂತೇಳಿ ಹೆಚ್ಚಿಗೆ ಒತ್ತು ಕೊಡಬೇಕಾದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾಕಂದ್ರೆ ಈಗಾಗಲೇ ನಮ್ಮ ನಮ್ಮ ಮಕ್ಕಳನ್ನು ನಾವು ಕಾನ್ವೆಂಟ್ ಶಾಲೆಗೆ ಮತ್ತು ಇಂಗ್ಲಿಷ್ ಮಾಧ್ಯಮದ ಶಾಲೆಗೆ ನಾವು ಹೆಚ್ಚಾಗಿ ಅವರಿಗೆ ಕಳಿಸಿಕೊಡುವಂತಹ ಕೆಲಸ ನಾವು ಮಾಡ್ತಾ ಇದ್ದೇವೆ. ಆದ್ರೆ ತಪ್ಪಲ್ಲ, ಆದ್ರೆ ತಾಯಿ ಭಾಷೆಯಾಗಿ ನಾವು ಕನ್ನಡವನ್ನು ಕಲಿಸಿ ಕನ್ನಡ ಶಾಲೆಯಲ್ಲಿ, ನಾವು ಕೂಡ ಕನ್ನಡ ಶಾಲೆಯಲ್ಲಿ ಓದಿದ್ದು. ಯಾಕಂದ್ರೆ ಕನ್ನಡ ಶಾಲೆ ಓದಿದ್ರೆ ದಡ್ಡರಲ್ಲ, ಆದ್ರೆ ಕನ್ನಡ ಶಾಲೆ ಓದಿದರೆ ಇವತ್ತು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇವತ್ತು ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಮತ್ತು ಇವತ್ತು ಅನೇಕ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಅಲಂಕರಿಸ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಕನ್ನಡಕ್ಕಾಗಿ ನಾವು ಎಷ್ಟು ಕೆಲಸ ಮಾಡಿದ್ರು ಕೂಡ ಕಡಿಮೆನೆ. ಇವತ್ತು ಅನೇಕ ಅಜೀವ ಸದಸ್ಯರನ್ನ ಒಳಗೊಂಡಂತ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಇನ್ನೂ ಹೆಚ್ಚಿಗೆ ಒಂದು ಸದಸ್ಯತ್ವವನ್ನ ಮಾಡೋದ್ರ ಮೂಲಕ ಮತ್ತು ಅದರ ಜೊತೆಗೆ ಎಲ್ಲರಿಗೂ ಮುಟ್ಟತಕ್ಕಂಥ ಕೆಲಸವಾಗಬೇಕಾಗಿದೆ.
ಒಂದು ಜವಾಬ್ದಾರಿಯನ್ನ ವಹಿಸಿರ್ತಕ್ಕಂಥದ್ದಾಗಿದೆ. ಯಾಕಂತಂದ್ರೆ ಜವಾಬ್ದಾರಿ ಒಂದು ಮನೆಯ ಜವಾಬ್ದಾರಿ ಗೊತ್ತಿರುತ್ತೆ ನಿಮಗೆ. ಬಹುಶಃ ಈ ನಾಡಿನ, ಈ ತಾಲೂಕಿನ ಒಂದು ಜವಾಬ್ದಾರಿಯನ್ನು ವಹಿಸಿದಾಗ ಬಹಳಷ್ಟು ನನಗೆ ಬಹಳ ಸಹಾಯ ಮಾಡುವಂಥ ಒಂದು ಗುಣವನ್ನು ಕೊಡುವಂಥವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಆದರೂ ಕೂಡ ಏನಾಗ್ತಿದೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನನಗೂ ಕೂಡ ಸುಮಾರು ವರ್ಷಗಳಿಂದ ನಾನು ಸಾಹಿತ್ಯ ಪರಿಷತ್ತಿನಲ್ಲಿ ಸೇವೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದಿದೆ ಮತ್ತು ನನಗೊಂದು ದಾರಿಯನ್ನು ಹಾಕಿಕೊಟ್ಟಿದ್ದಾರೆ ಹಿರಿಯರು. ಯಾಕಂದ್ರೆ ಈ ಸಂದರ್ಭದಲ್ಲಿ ನೆನಬೇಕಾಗ್ತದೆ, SP Kondabal sir ಅವರು ಮತ್ತು ರಾಜಶೇಖರ್ ಅಂಗಡಿ ಸರ್ ಮತ್ತು ಶೇಖರಗೌಡ ಮಾಲಿಪಾಟೀಲ್ ಅವರು ಮತ್ತು ಲಿಂಗರಾಜ್ ಆಲೂರು ಅವರು, ಇವರೆಲ್ಲ ಏನಾಗಿದ್ದಾರೆ ಅಂತಂದ್ರೆ ನಮಗೊಂದು ಸಂಘಟನೆಯನ್ನು ಮಾಡಿಕೊಂಡು ಹೋಗಲಿಕ್ಕೆ ಮತ್ತು ಅಜೀವ ಸದಸ್ಯರಿಗೆ ಈ ಒಂದು ಮಾಹಿತಿಯನ್ನ ಮುಟ್ಟಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ಗುಣವನ್ನ ಕಲಿಸಿರ್ತಕ್ಕಂಥದ್ದು ನಮ್ಮ ಸಾಹಿತ್ಯದ ಬಳಗ ಇದೆ. ಹಾಗಾಗಿ ಸುಮಾರು ನನ್ನ ಅನುಭವದಲ್ಲಿ 4 ಸಾಹಿತ್ಯ ಸಮ್ಮೇಳನಗಳನ್ನ ಮಾಡಿರ್ತಕ್ಕಂಥದ್ದಿದೆ ಅವರೊಂದಿಗೆ ಒಡಗೂಡಿ. ಬಹುಶಃ ತಾಳ್ಮೆ ಅಂತಕ್ಕಂಥದ್ದು ನಮ್ಮ SP Kondabal sir ಅವರಲ್ಲಿತ್ತು. ಯಾಕಂತಂದ್ರೆ ನಡುರಾತ್ರಿಯಲ್ಲಿ ಯಾರೇ ಏನೇ ಅಂದ್ರೂ ಕೂಡ ಬಹಳ ತಾಳ್ಮೆಯಿಂದ ಮಾತಾಡ್ತಕ್ಕಂಥ ಒಂದು ಗುಣ ಇರ್ತಕ್ಕಂಥ ಒಂದು ಗುಣ ನಮ್ಮನ್ನು ಕೂಡ ನಾವು ಆ ಒಂದು ಗುಣವನ್ನ ಅನುಸರಿಸಿಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಇದೆ ಅಂತ. ಯಾಕಂತಂದ್ರೆ ನಾವು ಅವರ ಒಂದು ಜವಾಬ್ದಾರಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಒಬ್ಬ ಕಾರ್ಯದರ್ಶಿಯಾಗಿ ಮತ್ತು ಹೋಬಳಿ ಘಟಕದ ಅಧ್ಯಕ್ಷನಾಗಿ ಕಾರ್ಯವನ್ನು ನಿರ್ವಹಿಸಿಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವುಗಳ ಒಂದು ವ್ಯವಸ್ಥೆ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಅದರ ಜವಾಬ್ದಾರಿಯನ್ನು ಹೊತ್ಕೊಂಡಾಗ ಅದು ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದನ್ನು ನಾನು ಅನುಭವಿಸಿರ್ತಕ್ಕಂಥದ್ದಿದೆ ಅಂತ. ಈಗ ಇವತ್ತು ಪದಗ್ರಹಣ ಆಗಿದೆ, ನನಗೆ ಧ್ವಜಾರೋಹಣ ಮಾಡಿರ್ತಕ್ಕಂಥದ್ದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ನಾನು ಬಹಳಷ್ಟು ಯೋಜನೆಗಳನ್ನು ಹಾಕಿಕೊಂಡಿರ್ತಕ್ಕಂಥದ್ದಿದೆ ಅಂತ. ಯಾಕಂತಂದ್ರೆ ಸಾಹಿತ್ಯ ಸಮ್ಮೇಳನ ಮಾಡುವಂಥದ್ದು ಒಂದು, ಅದ್ರ ಜೊತೆಗೆ ನಮ್ಮ ಗಂಗಾವತಿ ಸಾಂಸ್ಕೃತಿಕವಾಗಿ ಮತ್ತು ಸಾಹಿತ್ಯಿಕವಾಗಿ ಬಹಳಷ್ಟು ಬೆಳೆದಿರ್ತಕ್ಕಂಥ ನಾಡಾಗಿದೆ ಅಂತ. ಬಹುಶಃ ಇನ್ನೊಂದು ಒಂದಿತ್ತು ಅಂತ. ಇಂದು ಅಂದ್ರೆ ಧಾರವಾಡಕ್ಕೆ ಹೋಗ್ಬಿಟ್ರೆ ಒಂದು ಕಲ್ಲು ಎಸೆದ್ರೆ ಅಲ್ಲಿ ಒಬ್ಬ ಕವಿಗಾದ್ರೂ ಬೀಳೋದು ಅಥವಾ ಒಂದು ಮರಕ್ಕಾದ್ರೂ ಬೀಳುವಂಥದ್ದು. ಅಂತ ಒಂದು ವ್ಯಕ್ತಿತ್ವ, ಅಂತ ಒಂದು ಗುಣ ನಮ್ಮ ಗಂಗಾವತಿಯಲ್ಲಿ ಬಂದಿದೆ ಅಂತ. ಯಾಕಂದ್ರೆ ಕವಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೀತಾ ಇದ್ದಾರೆ, ಸಾಹಿತ್ಯ ಆಸಕ್ತರು ಕೂಡ ಬಹಳಷ್ಟಿದೆ. ಯಾಕಂದ್ರೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕಾದಾಗ ಮಾಹಿತಿಯನ್ನು ಮೂಡಿಸ್ತಕ್ಕಂಥದ್ದು ಮಾಧ್ಯಮ ಮಿತ್ರರಿಗೂ ಮೂಡಿಸಬೇಕಾಗ್ತದೆ ಮತ್ತು ಅಜೀವ ಸದಸ್ಯರಿಗೂ ಮೂಡಿಸಬೇಕಾಗ್ತದೆ, ಕನ್ನಡ ಪರವಾಗಿರ್ತಕ್ಕಂಥ ಎಲ್ಲ ಕನ್ನಡಿಗರಿಗೂ ಕೂಡ ಮೂಡಿಸಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಇರೋದ್ರಿಂದ ಬಹಳಷ್ಟು ಆ ಒಂದು ಜವಾಬ್ದಾರಿ ಹೊತ್ಕೊಂಡಿರ್ತಕ್ಕಂಥವ್ರು ಕೂಡ ನನಗೆ ಕೆಲಸ ಮಾಡಲಿಕ್ಕೆ ಬಹಳಷ್ಟು ಆ ಸಂದರ್ಭದಲ್ಲಿ ಏನಾದರೂ ತೊಂದರೆಗಳಾಗ್ಬೋದು. ಯಾಕಂತಂದ್ರೆ ನಾನು ಎಲ್ಲವನ್ನ ನಾನು ಬಲ್ಲ ಅಥವಾ ಎಲ್ಲವನ್ನ ನಾನು ಮಾಡಬಲ್ಲ ಅನ್ನುವಂಥ ಮಾಹಿತಿಯನ್ನು ನಾನು ಹೊಂದಿರತಕ್ಕಂಥ ಆಗಿರದೇ ಇರತಕ್ಕಂಥ ಸಂದರ್ಭದಲ್ಲಿ ತಮ್ಮ ಒಂದು ವ್ಯಕ್ತಿತ್ವಕ್ಕೆ ಆ ರೀತಿಯಾಗಿ ಇದು ಆ ತಪ್ಪು ಕಂಡು ಬಂದಾಗ ನಿರ್ದಾಕ್ಷಿಣ್ಯವಾಗಿ ನನಗೆ ತಿದ್ದುವಂಥ ಒಂದು ವ್ಯಕ್ತಿತ್ವವನ್ನು ನೀವು ಇಟ್ಕೊಳ್ಳಿ. ಯಾಕಂದ್ರೆ ಇದು ತಪ್ಪಾಯಿತು ಅಥವಾ ಇದನ್ನು ಸರಿಪಡಿಸಿಕೊಳ್ಳಿ ಅಂತ ಹೇಳಿದಾಗ ನಾನು ಕೂಡ ಏನಪ್ಪ ಅಂತಂದ್ರೆ ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಳ್ಳೆಯ ಒಂದು ವ್ಯಕ್ತಿತ್ವವನ್ನು ಇಟ್ಕೊಂಡು ಬಂದಿರ್ತಾರೆ ಅನ್ನುವಂಥದ್ದಿಲ್ಲ. ಯಾಕಂತಂದ್ರೆ ನಾನು ಕೂಡ ಒಂದು ಕನ್ನಡ ಮಾಧ್ಯಮದಲ್ಲಿ ಓದಿ ಬಂದಿರತಕ್ಕಂಥವನಾಗಿರೋದ್ರಿಂದ, ಕನ್ನಡದ ಬಗ್ಗೆ ಅಪಾರವಾದ ಗುಣವನ್ನು ಹೊಂದಿರತಕ್ಕಂಥವನಾಗಿರೋದ್ರಿಂದ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಿಚಯ ನನಗೆ ಇರೋದ್ರಿಂದ, ಹಾಗಾಗಿ ಈ ನಾಡಿನ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಸಂದರ್ಭದಲ್ಲಿ ಎಲ್ಲರ ಪರಿಚಯ ಇರೋದ್ರಿಂದ ನಾನು ಕೂಡ ತಮ್ಮೆಲ್ಲರ ಆಶೀರ್ವಾದ ಅಂತಂದ್ರೆ ಬೇಕಾದಷ್ಟು ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ತಮ್ಮ ಆಶೀರ್ವಾದ ಇರಬೇಕಾಗ್ತದೆ. ನಾವೀಗಾಗಲೇ ಹೇಳಿದ್ರು ನಮ್ಮ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ ಅಂಗಡಿ ಸರ್ ಅವರು ಕೂಡ, ಅವರೊಂದಿಗೆ ಒಟ್ಟುಗೂಡಿಕೊಂಡು ನಾವು ಕೆಲಸ ಕಾರ್ಯಗಳನ್ನು ಮಾಡುವಾಗ ಬಹುಶಃ ಕಾವ್ಯ ಕಮ್ಮಟ ಆಗಿರ್ಬೋದು ಅಥವಾ ಗಮಕ ಕಲೆ ಅನ್ನುವಂಥ ಅಂತ ಒಂದು ಬಹಳಷ್ಟು 5 ದಿನಗಳ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ತಾವೆಲ್ಲರೂ ನಮ್ಮ ಗೊಂಡಬಾಳ ಸರ್ ಅವರನ್ನ ಆದಿಯಾಗಿಟ್ಕೊಂಡು ಶ್ರೀನಿವಾಸ ಅಂಗಡಿ ಸರ್ ಅವರು ಮತ್ತು ರಾಜಶೇಖರ ಅಂಗಡಿ ಸರ್ ಅವರು ಮತ್ತು ಶರಣೇಗೌಡ ಸರ್ ಅವರು, ಅವರೆಲ್ಲರಿಗೂ ತಾವು ಏನಪ್ಪ ಅಂದ್ರೆ ಯಾವ ರೀತಿಯಾಗಿ ತಾವು ಸಹಾಯವನ್ನು ಮಾಡಿದ್ರಿ, ನನಗೂ ಕೂಡ ಆ ರೀತಿಯಾದಂಥ ಒಂದು ಸಹಾಯವನ್ನು ಮಾಡುವಂಥವ್ರು ಆಗ್ಬೇಕಾಗ್ತದೆ. ಸಾಹಿತ್ಯ ಪರಿಷತ್ ಅಂದ್ರೆ ನಿಮಗೆ ಗೊತ್ತಿದೆ, ಬಹುಶಃ ಪರಿಷತ್ತಿಗೆ ನಾವು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡ್ಲಿಕ್ಕೆ ಹೋದ್ರೆ ಏ ಬಿಡಪ್ಪ ಮರೆ ಅನ್ನುವಂಥದ್ದಾಗ್ತದೆ. ಯಾಕಂತಂದ್ರೆ ಏನಾಗ್ತದೆ, ಸಾಹಿತ್ಯ ಪರಿಷತ್ತಿನಲ್ಲಿ ಯಾವುದೇ ರೀತಿಯಾದಂತಹ ಮೂಲ ಇಲ್ಲದೇ ಇರ್ಬೋದು, ಆದ್ರೆ ಸಾಹಿತ್ಯಕ್ಕಾಗಿರ್ತಕ್ಕಂಥ ಒಂದು ಮೂಲ ಇದೆಯಲ್ಲ, ಆ ಸಾಹಿತ್ಯದ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥದ್ದು, ಸಾಹಿತ್ಯವನ್ನು ಪರಿಚಯಿಸ್ತಕ್ಕಂಥದ್ದು, ಸಾಹಿತ್ಯದ ಒಂದು ವ್ಯವಸ್ಥೆನ ಜನರಲ್ಲಿ ಬೆಳೆಸುವಂತ ಒಂದು ಗುಣ ಅಥವಾ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಳ ಅದೇ ದೊಡ್ಡದು ಅಂತ ನಿಮ್ಗೆ ಗೊತ್ತಿರ್ಬೋದು. ಬಹುಶಃ ಈಗಾಗಲೇ ಹೌದು ಶುಭನುಡಿಯಲ್ಲಿ ಲಿಂಗಾರೆಡ್ಡಿ ಸರ್ ಹೇಳಿದ್ರು, ಯಾಕಂದ್ರೆ ಓದುವ ಹವ್ಯಾಸ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು. ಓದುವ ಹವ್ಯಾಸ ಯಾಕೆ ಕಡಿಮೆ ಆಗ್ತಾ ಇದೆ ಅಂತಂದ್ರೆ ನಮ್ಮ ಇವತ್ತಿನ ಒಂದು ಯುವ ಪೀಳಿಗೆಯಲ್ಲಿ ಯಾಕೆ ಮೊಬೈಲ್ಗಳನ್ನು ನಾವು ಬಳಕೆ ಮಾಡಲಿಕ್ಕೆ ಅವಕಾಶಗಳನ್ನು ಕೊಟ್ಟಿರೋದ್ರಿಂದ ಓದುವ ಹವ್ಯಾಸವನ್ನು ಕಡಿಮೆ ಮಾಡಿಕೊಂಡು ಬಂದಿದ್ದಾರೆ ಅಂತ. ಸಾಹಿತ್ಯದ ಆಸಕ್ತಿ ಜೊತೆಗೆ ಸಾಹಿತ್ಯದ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡ್ರೆ ಅಲ್ಲಿ ಏನಾಗ್ತದೆ, ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಬೋದು ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಒಬ್ಬ ವ್ಯಕ್ತಿಯನ್ನ ಒಬ್ಬ ಗೆಳೆಯ ಮೋಸ ಮಾಡ್ಬೋದು, ಅವರ ಸಂಬಂಧಿಕರು ಮೋಸ ಮಾಡಬಹುದು, ಒಂದು ಪುಸ್ತಕ ಎಂದೂ ಮೋಸ ಮಾಡದೇ ಇರತಕ್ಕಂಥ ಒಂದು ಗುಣ ಪುಸ್ತಕದಲ್ಲಿರುತ್ತೆ. ಹಾಗಾಗಿ ಅಂತ ಪುಸ್ತಕವನ್ನು ಓದುವಂಥ ರೂಢಿಯನ್ನು ನಾವು ಇಟ್ಕೊಂಡ್ರೆ ನಮ್ಮ ಜೀವನ ರೂಪಿಸಲಿಕ್ಕೆ ಪುಸ್ತಕ ಬಹಳ ಸಹಕಾರಿ ಆಗ್ತದೆ ಅಂತ. ಹಾಗಾಗಿ ಆ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಕೂಡ ನಾವು ಕೊಡ್ತೇವೆ. ಯಾಕಂದ್ರೆ ನಗರವಾಸಿಯಾಗಿಟ್ಕೊಂಡು ಮತ್ತು ಗ್ರಾಮೀಣ ಪ್ರದೇಶದ ಜನಗಳಿಗೂ ಕೂಡ ಸಾಹಿತ್ಯದ ರುಚಿಯನ್ನು ರೂಪಿಸಬೇಕಾಗಿದೆ. ಯಾಕಂದ್ರೆ ಒಂದು ದಿನದ ಒಂದು ವ್ಯವಸ್ಥೆ ಅಲ್ಲ, ನಾನು ಇವತ್ತು ಅಧಿಕಾರವನ್ನು ಸಹಿತ ತಗೊಂಡಿದ್ದೀನಿ ಅಥವಾ ನನಗೆ ಪಟ್ಟ ಕಟ್ಟಿದ್ರೆ ನಾನು ಮುಗಿತ ಅನ್ನುವಂಥದ್ದಲ್ಲ. ಈಗ ಜವಾಬ್ದಾರಿ ಪ್ರಾರಂಭ ಆಗಿರೋದ್ರಿಂದ ಬಹಳಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೋ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥವ್ರು. ಯಾಕಂದ್ರೆ ಮೊನ್ನೆ ದಿನ ಮಂಡ್ಯದಲ್ಲಿ ನಡೆದಿರ್ತಕ್ಕಂಥ ರಾಜ್ಯ ಕೂಡ ಶಾಲೆಯನ್ನು ಮುಚ್ಚದೇ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಸರ್ಕಾರ ಮುನ್ನುಗ್ಗಬೇಕು ಅಂತ. ಯಾಕಂದ್ರೆ ಒಂದು ಮಗು ಇದ್ರು ಆ ಶಾಲೆ ಬಿಟ್ಟುಬಿಟ್ರೆ ಮುಗಿದೋಯ್ತಂತ, ಆ ಶಾಲೆ ಪ್ರಾರಂಭ ಮಾಡಲಿಕ್ಕೂ ಕೂಡ ಆಗದೇ ಇರತಕ್ಕಂಥದ್ದು. ಒಂದು ಸಲ ಶಾಲೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಮುಚ್ಚೋಯ್ತಂದ್ರೆ ಶಿಕ್ಷಣ ಮುಗಿದೋಯ್ತಂತ. ಕರೋನಾ ಅಂತಕ್ಕಂಥ ಮಹಾಮಾರಿಯ ಒಂದು ವ್ಯಕ್ತಿತ್ವದಲ್ಲಿ ಸನ್ನಿವೇಶದಲ್ಲಿ ಶಿಕ್ಷಣ ಅನ್ನೋದು ಎಷ್ಟೋ ವರ್ಷಗಳ ಹಿಂದಕ್ಕೆ ನಮ್ಮ ಶಿಕ್ಷಣದ ವ್ಯವಸ್ಥೆ ಹೋಗ್ಬಿಡುತ್ತೆ ಅಂತ, ಶಿಕ್ಷಣದ ಎಷ್ಟೋ ವರ್ಷಗಳ ಹಿಂದಕ್ಕೆ ಹೋಗಿದೆ ಅಂತ. ಅದನ್ನು ನಾವು ಏನಾದರೂ.
ಮಾಡಿ ಅದನ್ನು ಪಡ್ಕೊಳ್ಬೇಕಾದಂಥ ಒಂದು ವ್ಯಕ್ತಿತ್ವವನ್ನು ನಾವು ರೂಪಿಸಬೇಕಾದಾಗ ನಾವು ಕೂಡ ಸಾಹಿತ್ಯದ ಪರಿಚಯದ ಜೊತೆಗೆ ಸಾಹಿತ್ಯದ ಆಸಕ್ತಿಯನ್ನು ಬೆಳೆಸುವಂತಹ ಗುಣಗಳನ್ನು, ಕಾರ್ಯಕ್ರಮಗಳನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ಹಾಕೊಳ್ಳುವಂಥ ವ್ಯವಸ್ಥೆ ಇದೆ ಅಂತ.
ಈ ಸಂದರ್ಭದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾದ ರುದ್ರೇಶ್ ಎಂ, ಕಸಾಪ ಜಿಲ್ಲಾ ಅಧ್ಯಕ್ಷರಾದ ಶರಣೇಗೌಡ ಪೊಲೀಸ್ ಪಾಟೀಲ್, ಸಾಹಿತಿ ರಾಘವೇಂದ್ರ ದಂಡಿನ್, ರಮೇಶ್ ಕಬ್ಬೂರ್, ಲಿಂಗಾರೆಡ್ಡಿ ಆಲೂರ್, ಕೆಸಿ ಕುಲಕರ್ಣಿ, ಮನೋಹರ್ ಹೇರೂರು, ಶರಣಬಸಪ್ಪ ಕೊಲ್ಕರ್ ಹಾಗೂ ಇತರರು ಉಪಸ್ಥಿತರಿದ್ದರು.